A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗ್ರಾಮ ಪಂಚಾಯತ್ ಕಾರ್ಯಾಲಯ ಮಾವನೂರು ಸಂಭ್ರಮದ ಗಣರಾಜ್ಯೋತ್ಸವ. ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾವನೂರು ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಗಣರಾಜ್ಯೋತ್ಸವ ಆಚರಣೆ ಹಾಗೂ ನೂತನ ಅಧ್ಯಕ್ಷರ ಕೊಠಡಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಶುಭ ಸಂದರ್ಭದಲ್ಲಿ ಮಾವನೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜು ಬೆಡಸೂರಿ, ಅಧ್ಯಕ್ಷರು ಶಿವಲಿಂಗಪ್ಪ ಬಸಪ್ಪ ಹೆಬ್ಬಾಳ್, ಉಪಾಧ್ಯಕ್ಷರು ಲಗ್ಮವ್ವ ಮಹಾನಿಂಗ ಸಾವಿ ನಾಯಕ್, ಸದಸ್ಯರಾದ ಸತೀಶ್ ಕಮತಗಿ, ಕೆಂಪಣ್ಣ ಯಲ್ಲಪ್ಪ ಪೂಜಾರಿ, ನಿಂಗಪ್ಪ ಯಲ್ಲಪ್ಪ ಹೊನ್ನಾಯಿ, ಶೋಭಾ ಶಿವಕುಮಾರ ಗುಡಗನಟ್ಟಿ, ಗಿರಿಜಾ ವೀರಭದ್ರ ಮನಗುತ್ತಿ, ವಿಜಯಲಕ್ಷ್ಮಿ ಬಸವರಾಜ್ ತೋಸಿ, ಶಂಕರ್ ಅಲ್ಲಪ್ಪ ಚೌಗಲ, ಮಹಾನಿಂಗ ಬಾಳಪ್ಪ ಬುಗುಡಿಕಟ್ಟಿ, ಭೀಮಸೇನ ಗಿರಿಯಪ್ಪ ಕೌಜಲಗಿ, ಅಡಿವೆಪ್ಪ ಚಂದ್ರಪ್ಪ ಬಡನಾಯಕ, ದೀಪಾ ಬಾಳಪ್ಪ ಹುಲ್ಕಟ್ಟಿ, ರತ್ನವ್ವ ಈಶ್ವರ್ ಮುನ್ನೋಡಿ, ಸಕ್ಕುಬಾಯಿ ಪರಶುರಾಮ ತಾಯವಗೋಳ್, ಶಬಾನ ಬೇಗಂ ಅಲಿಯಾಸ ದುರ್ಗಾ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಾದ ಬಿಬಿ ಜಂಬಗಿ, ಗಜಪತಿ ಶಿವರಾಯಪ್ಪ ಪ್ರಭನಟ್ಟಿ, ನಿರ್ವಾಣಿ ಸತ್ಯಪ್ಪ ನಾಯಕ್, ಲಕ್ಷ್ಮೀ ಚಂದ್ರಕಾಂತ್ ಸುಲದಾಳ್, ಕಡಪ ಚಂದ್ರಪ್ಪ ನಾಗನೂರಿ, ಶ್ರೀಶೈಲ್ ಮಲ್ಲಪ್ಪ ಮುನ್ನೋಳಿ, ನಿರ್ಮಲಾ ಶಿವಾನಂದ ಶಿರೂರ್, ಸದಾಶಿವ ಹರಿಜನ್, ಯಲ್ಲಪ್ಪ ಹರಿಜನ್, ಸಾವಿತ್ರಿ ಹರಿಜನ್, ಸುಜಾತ ಹರಿಜನ್ ಹಾಗೂ ಗ್ರಾಮದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಡ್ರಿ ಒಳಗೆ ಹಂಗ ನಡ್ರಿ.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ನೆಚ್ಚಿನ ನಿಮ್ಮ ಸದಸ್ಯರಿಗೂ ಮತ್ತು ನಮ್ಮ ಹೆಚ್ಚಿನದಾಗಿ ನಮ್ಮ PDO ಸಾಹೇಬ್ರಿಗೆ ಅನೇಕ ನಾವೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಈ ಕಟ್ಟಡ ಸುಮಾರು 10 ವರ್ಷದ ಮೇಲ್ಪಟ್ಟಾಯಿತು. ಇವತ್ತಿನವರೆಗೆ ಹಿಂದಿನ PDO ಸಾಹೇಬರು ಅಥವಾ ಯಾವ ಅಧಿಕಾರಿಗಳು ಇಲ್ಲಿ ಬರಲಿಕ್ಕೆ ಒಟ್ಟ ಆಸಕ್ತಿ ವಹಿಸಿರಲಿಲ್ಲ. ಮತ್ತು ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಕೊಠಡಿ ಇದ್ರೂ ಇಲ್ಲಿ ಬರ್ತಿರಾಕಿಲ್ಲ. ಆ ಹಿಂದಿನ ಹಳೆಯ ಇದ್ರೊಳಗೆ ಇತ್ತು. ನಮ್ಮ ಈಗಿನ PDO ಸಾಹೇಬ್ರಾದಂಥ ರಾಜು ಬೆಡಸೂರಿ ಸಾಹೇಬ್ರವರು ಮತ್ತು ಅತಿ ಕಾಳಜಿ ವಹಿಸಿ ಹಳಿ ಪಂಚಾಯತಿಯಿಂದ ಇಲ್ಲಿ ಈ ಪಂಚಾಯತಿಗೆ ವರ್ಗಾವಣೆನೂ ಮಾಡ್ರು. ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಇಲ್ಲಿ ಎಲ್ಲ ಸದಸ್ಯರಿಗೂ ಕೂಡಲು ಒಂದು ವ್ಯವಸ್ಥೆ ಮಾಡ್ರು. ಅವರಿಗೆ ನಮ್ಮ ಪಂಚಾಯತಿ ಆಡಳಿತ ವರ್ಗದಿಂದ ಮತ್ತು ಸಿಬ್ಬಂದಿ ವರ್ಗದಿಂದ ನಮ್ಮೂರ ಗ್ರಾಮಸ್ಥರ ಪರವಾಗಿ ಅನೇಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮೆಂಬರ್ಗಳು ಅಷ್ಟ ತಕ್ಕೋರಿ, ಯಾರು ಬೇಡ.
ಇಲ್ಲ ಇಲ್ಲ, ವಿಡಿಯೋ ಮಾಡೋದು. ವಿಡಿಯೋ ಮಾಡ್ದಾನೆ.